ನನ್ನ ಪ್ರಿಯ ಭಕ್ತರೇ, ಭಗವಂತನ ವಾಕ್ಯವನ್ನು ಸ್ತುತಿಸಿರಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಜನವರಿ 6ನೇ ದಿನ, 2026ನೇ ವರ್ಷದ ಮೊದಲ ತಿಂಗಳು. ಜಾರ್ಖಂಡ್ನ ಗುಮ್ಲಾ ಜಿಲ್ಲೆಯಲ್ಲಿ, ಪಾಲ್ಕೋಟ್ ಗ್ರಾಮದಲ್ಲಿ, ಇನ್ನೊಂದು ಬದಿಯಲ್ಲಿರುವ ಕರೌಂಡ ಬೇರಾ ಚರ್ಚ್ನಲ್ಲಿ, ಮತ್ತೆ ಭಾಗ 3ರಿಂದ ದೂರದಲ್ಲಿ ನಿಂತಿದೆ. ಅವರು ಬೈಬಲ್ನಲ್ಲಿರುವ ಅವರ ಒಂದು ವಚನದ ಕುರಿತು ಮಾತನಾಡಿದರು. ಕೀರ್ತನೆಗಳು ಅಧ್ಯಾಯ 121, ಪದ್ಯ ಸಂಖ್ಯೆ 5ರಲ್ಲಿ, ಅವರು ಹೇಳಿದರು, ಕರ್ತನು ನಿಮ್ಮ ರಕ್ಷಕ. ಕರ್ತನು ನಿಮ್ಮ ಬಲಗೈಯಲ್ಲಿ ನಿಮ್ಮ ರಕ್ಷಣೆಯಾಗಿದ್ದಾನೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರುವ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.